ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗುರವೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ವಿಶೇಷವಾಗಿ ಹೆಣ್ಣು ಮಕ್ಕಳು ತನ್ನ ತವರು ಮನೆಯಿಂದ ಗಂಡ ಮನೆಗೆ ಹೋಗ್ತಾರೆ. ತನ್ನ ತವರು ಮನೆಯಲ್ಲಿ ಭಾಳಷ್ಟು ಸುಖ ಶಾಂತಿ, ಅವರ ಒಂದು ಅಭಿರುಚಿಗೆ ತಕ್ಕಾಗಿ, ಅವರವರ ಮನಸ್ಸಿಗೆ ತಕ್ಕಾಗಿ ಅವರ ಮನೆಯಲ್ಲಿ ಎಲ್ಲ ಖುಷಿಯಾಗಿರ್ತಕ್ಕಂಥದ್ದು ನೋಡಿರ್ತೀವಿ. ವಿಶೇಷವಾಗಿ ತಂದೆಯ ಮನೆಯಲ್ಲಿ ಹೆಣ್ಮಕ್ಳು ಭಾಳ ಸುಖ ಸುಖ ಶಾಂತಿಯಿಂದ ಇರ್ತಾರೆ ಅಲ್ವಾ? ಭಾಳಷ್ಟು ಲಿಬರ್ಟಿ ಜಾಸ್ತಿ ಇರುತ್ತೆ. ಒಂದು ತುಂಬ ಕೋಪ ಮಾಡಿಕೊಂಡ್ರೆ ನಡೆಯುತ್ತೆ, ಅಥವಾ ಇನ್ನೊಂದು ಮತ್ತೊಂದು ಮಾಡಿಕೊಂಡ್ರೆ ಅವರ ತಾಯಿ ತುಂಬ ಪ್ರೀತಿಯಿಂದ ನೋಡ್ತಾರೆ, ತಂದೆ ಪ್ರೀತಿಯಿಂದ ನೋಡ್ತಾರೆ, ಅಣ್ಣ ತಮ್ಮರ ಪ್ರೀತಿ ಎಲ್ಲ ಸಿಗ್ತದೆ. ಆದರೆ ಅವರ ಗಂಡನ ಮನೆಗೆ ಹೋದಾಗ, ಮದುವೆಯಾಗಿ ಹೋದಾಗ ಕೆಲ ಒಂದು ವರ್ಗದಲ್ಲಿ ಕೆಲವೊಂದು ಮಹಿಳೆಯರು, ಕೆಲವೊಂದು ಗಂಡನ ತಾಯಂದಿರು ಅಥವಾ ಸೊಸೆಯರು, ಗಂಡನ ತಾಯಿಯವ್ರಿಗೆ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ತಾಯಿಯಿಂದ ಗಂಡನ ತಾಯಿಯಿಂದ ಆಗಿರ್ಬೋದು, ಒಟ್ಟರಲ್ಲಿ ಅತ್ತೆ ಸೊಸೆ ಇಲ್ಲಿ ಸಮಸ್ಯೆಯನ್ನು ತಂದುಕೊಡ್ತಾರ. ಮನೆಯಲ್ಲಿ ಅವರ ನೆಮ್ಮದಿ ಹಾಳಾಗ್ತದ. ಅಥವಾ ವಿಶೇಷವಾಗಿ ಕೆಲವೊಂದು ಅತ್ತೆಯರು ತುಂಬ ಬಜಾರಿಯರಿರ್ತಾರೆ, ಹಾಗೆ ಕೆಲವೊಂದು ಮಹಿಳೆಯರು ಕೂಡ ತುಂಬ ಅತ್ತೆಯರನ್ನು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ನಾವು ಕೂಡ ನಮ್ಮ ತಾಯಿ ಅಂತ ನಾವು ನೋಡ್ಕೊಂಡಾಗ ಅವರಲ್ಲಿ ಪ್ರೀತಿ ಬರುತ್ತೆ. ಅದೇ ರೀತಿಯೇ ಅತ್ತೆಯಂದಿರು ನಮ್ಮ ಮಗಳು ಅಂತ ನಾ ಅವರು ನೋಡ್ಕೊಂಡಾಗ ಈ ಸಮಸ್ಯೆನೇ ಬರೋದಿಲ್ಲ. ವಿಶೇಷವಾಗಿ ಅತ್ತೆ ಸೊಸೆ ಭಾಳಷ್ಟು ಜನ ಖಂಡಿತ ನನಗೆ ಕೆಲವರು ಹೇಳ್ತಿರ್ತಾರೆ, ತುಂಬ ವಯಸ್ಸಾಗಿರುತ್ತೆ, ಅಯ್ಯೋ ಗುರುಗಳೇ ಏನು ಮಾಡೋಣ, ನನಗೆ ಸರಿಯಾದಂಥ ಮರ್ಯಾದೆ ಸಿಗ್ತಾ ಇಲ್ಲ, ನನ್ನ ಸೊಸೆ ಸರಿಯಾದಂಥ ರೀತಿಯಲ್ಲಿ ನನಗೆ ಉಪಚಾರವನ್ನು ಮಾಡ್ತಾ ಇಲ್ಲ, ಮಕ್ಕಳಲ್ಲಿ ಹೇಳಂಗಿಲ್ಲ, ತುಂಬ ಕಣ್ಣೀರಿಡ್ತಾರೆ, ವಯಸ್ಸಾಗಿರುತ್ತೆ, ಪಾಪ ಅನ್ಸುತ್ತೆ ಸ್ನೇಹಿತರೆ. ಕೆಲವೊಬ್ಬೊಬ್ಬರು ಸೊಸೆಂದಿರು ಅಷ್ಟೇ, ಕೆಲವೊಬ್ಬೊಬ್ಬರು ಅಲ್ಲಿ ನಾನು ಎಷ್ಟೇ ನನ್ನ ಕೈಲಾದಷ್ಟು ಕೆಲ್ಸಕ್ಕೆ ಹೋಗಿರ್ತೀನಪ್ಪ, ಕೆಲ್ಸಕ್ಕೆ ಹೋಗಿ ಬಂದು ನಮ್ಮ ಅತ್ತೆ ನೋಡ್ಕೊಳ್ಳೋದೇ ಆಗುತ್ತೆ, ಒಂದು ಮಾಡಿದ್ರೆ ಹೆಚ್ಚಿ ಒಂದು ಮಾಡಿದ್ರೆ ಕಮ್ಮಿ, ಭಾಳಷ್ಟು ಸಮಸ್ಯೆ ಆಗ್ಬಿಡುತ್ತೆ, ನನಗಂತೂ ಜೀವನ ಸಾಕಾಗುತ್ತೆ ಅಂತ ಖಂಡಿತ ಹೇಳ್ತಿರ್ತಾರೆ. ಇದಕ್ಕೆ ಏನಾದರೂ ಪರಿಹಾರ ಇದೆಯಾ? ಭಾಳಷ್ಟು ಕಷ್ಟದಾಯಕ. ಇಲ್ಲಿ ನೋಡಿ, ವಿಶೇಷವಾಗಿ ಫಿಮೇಲ್ ಫೆಟರ್ನಿಟಿ ನಕ್ಷತ್ರಗಳು ಅಂತ ಕರಿತೀವಿ. ವಿಶೇಷವಾಗಿ ಚಂದ್ರ ಮತ್ತು ಶುಕ್ರ ತ್ರಿಕ್ಸ್ಥಾನಗಳಲ್ಲಿ ಕೂತಾಗ ನಾಲ್ಕನೇ ಮನೆ ವಿಶೇಷವಾಗಿ ನೋಡ್ತೀವಿ. ನಾಲ್ಕನೇ ಮನೆಗೆ ಕೆ ಪಾಪಗ್ರಹಗಳ ದೃಷ್ಟಿ ಬಿದ್ದಾಗ, ಚಂದ್ರ ಮತ್ತು ಶುಕ್ರ ಯುತಿ ಇದ್ದಂಥ ಸಂದರ್ಭದಲ್ಲಿ, ಅಥವಾ ಚಂದ್ರ ಮತ್ತು ಶುಕ್ರನ ನೋಟಗಳು ಆ, ಪರಸ್ಪರ ಕೆಟ್ಟ ನಕ್ಷತ್ರಗಳಲ್ಲಿದ್ದಾಗ, ಮೇಲ್ಫಿಕ್ ಪ್ಲಾನೆಟ್ಗಳ ಜೊತೆ ಸಂಬಂಧ ಇದ್ದಾಗ ಇವೆಲ್ಲ ಸಮಸ್ಯೆಗಳು ಬರುತ್ತೆ. ವಿಶೇಷವಾಗಿ ನಾಲ್ಕರ ಮನೆ ಕೆಟ್ಟೋಗಿದ್ರು ಕೂಡ ಅಲ್ಲಿ ಈ ಅತ್ತೆ ಸೊಸೆ ಆ ಮನಸ್ತಾಪಗಳು ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಇದಕ್ಕೆ ಪರಿಹಾರ ಒಂದೇ ಒಂದು ಸರಳವಾಗಿ ನಿಮಗೆ ಪರಿಹಾರ ಕೊಡ್ತೇನೆ. ಈ ಪರಿಹಾರ ಮಾಡಿಕೊಂಡಲ್ಲಿ ಉತ್ತಮವಾದಂಥ ಒಂದು ಈ ಸಮಸ್ಯೆಯಿಂದ ದೂರ ಆಗ್ತಕ್ಕಂಥದ್ದು ಬರುತ್ತೆ. ಇದು ನಾವು ಒಳ್ಳೆಯ ರೀತಿಯಲ್ಲಿ ಮಾಡ್ತಕ್ಕಂಥದ್ದು, ಯಾರೋ ಕೆಡುಕನ್ನ ಮಾಡ್ತಾ ಇಲ್ಲ. ಈ ತಂತ್ರವನ್ನ ಮಾಡೋದ್ರಿಂದ ಪ್ರತಿ ಶುಕ್ರವಾರಗಳಂದು ಮಾಡಿ, ಅಟ್ಲೀಸ್ಟ್ ಒಂಬತ್ತು ಶುಕ್ರವಾರಗಳಂದು ಮಾಡಿ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಒಂದು ಕಪ್ಪು ಬಟ್ಟೆ ತಗೊಳ್ಳಿ. ಕಪ್ಪು ಬಟ್ಟೆಗೆ ಮೊಸರು ಅನ್ನ, ಮೊಸರು ಅನ್ನವನ್ನು ಗಟ್ಟಿಯಾಗಿ ಕಳಿಸ್ಕೊಳ್ಳಿ. ನೀರು ನೀರಾದ್ರೆ ಬೇಡ, ಸ್ವಲ್ಪ ಸೋರುತ್ತೆ. ಒಂದು ಕಪ್ಪು ಬಟ್ಟೆ ಆಗಿರಲಿ. ಕಪ್ಪು ಬಟ್ಟೆಗೆ ಮೊಸರು ತಗೊಂಡು ಮೊಸರು ಅನ್ನ ಕಲಸ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆ ಇಟ್ಟು ಅರಿಶಿಣವನ್ನು ಹಾಕಿ ಹಾಕಿ ಶುಕ್ರವಾರ ಸಾಯಂಕಾಲ ಆದರೆ ಭಾಳಷ್ಟು ಶುಭದಾಯಕ. ಅಥವಾ ಶನಿವಾರ ಆದರೂ ಕೂಡ ನೋ ಪ್ರಾಬ್ಲಮ್. ಶನಿವಾರ ವಿಶೇಷವಾಗಿ ಕೆಲಸ ಮಾಡುತ್ತೆ. ಶನಿವಾರ ಅಥವಾ ಶುಕ್ರವಾರಗಳಂದು ನೀವೇನು ಮಾಡ್ತೀರ, ಯಾವುದಾದ್ರೂ ಗಿಡ ಯಾವುದಾದ್ರೂ ಗಿಡದ ಹತ್ರ ಇಟ್ಟು ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಅತ್ತೆ ಆಗಿರ್ಬೋದು, ಸೊಸೆ ಆಗಿರ್ಬೋದು. ಪರಮಾತ್ಮ ನಮ್ಮ ಅತ್ತೆ ಅಥವಾ ಸೊಸೆಗೆ ಒಳ್ಳೆಯ ಬುದ್ಧಿಯನ್ನು ಕರುಣೆ ಮಾಡು ಅಂತ ಹೇಳಿ ಅಲ್ಲಿ ಇಟ್ಟು ತಿರುಗಿ ನೋಡ್ದಲೇ ಮನೆಗೆ ಬನ್ನಿ. ಇದನ್ನು ಪುನರಾವರ್ತನೆಯನ್ನು ಮಾಡೋದ್ರಿಂದ ಈ ಅತ್ತೋ ಸೊ ಅತ್ತೆ ಸೊಸೆಯಲ್ಲಿ ಬರ್ತಕ್ಕಂಥ ಮನಸ್ತಾಪಗಳು ಖಂಡಿತ ಆಗುತ್ತೆ. ಎಲ್ಲರ ಒಂದು ಕುಟುಂಬದಲ್ಲಿ ಸುಖ ಶಾಂತಿ ಇರ್ತಕ್ಕಂಥದ್ದಿರುತ್ತೆ. ಇಷ್ಟನ್ನ ಮಾಡ್ಕೊಳ್ಳಿ, ಅತ್ತೆ ಸೊಸೆಯಲ್ಲಿ ಬರ್ತಕ್ಕಂಥ ಮನಸ್ತಾಪಗಳ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.